Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ಎದ್ದು ಪಾಪುಗೆಲ್ಲ ಸ್ನಾನ ಎಲ್ಲ ಆಯಿತು. ಆ್ಯಂಡ್ ನಾನು ಸ್ನಾನ ಮಾಡಿಕೊಂಡು, ಮತ್ತು ಶುಕ್ರವಾರ ಅಲ್ವಾ, ದೇವರಿಗೆಲ್ಲ ಪೂಜೆ ಮಾಡಿ ಆಚೆ ಬಂದು ಕೂದಲು ಒಣಗಿಸ್ಕೋತಾ ಇದ್ದೀನಿ. ಆ್ಯಂಡ್ ಕೂದಲೇನಾದ್ರು ಒಣಗಿಲ್ಲ ಅಂದರೆ ಕೋಲ್ಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ಬಿಸಿಲು ಚೆನ್ನಾಗಿ ಬಂದು ಒಣಗಿಸ್ಕೋತೀನಿ. ನೋಡಿ ಎಷ್ಟು ಬಿಸಿಲು ಇದೆ. ಆ್ಯಂಡ್ ನಮ್ಮ ಮನೆ ಹತ್ರ ಒಳಗಷ್ಟು ಬಿಸಿಲು ಬರೋದೇ ಇಲ್ಲ. ಸೊ ಔಟ್ಸೈಡ್ ಬಂದ್ರೇ ಬಿಸಿಲು ಜಾಸ್ತಿ. ಆ್ಯಂಡ್ ಇವತ್ತು ಪಾಪುನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಏನಕ್ಕಂದರೆ ನಾನು ಮಂತ್ಲಿ ಮಂತ್ಲಿ ಚೆಕಪ್ ಮಾಡಿಸ್ತೀನಿ ಪಾಪುಗೆ. ಸೊ ಅದಕ್ಕೋಸ್ಕರ ಮಂತ್ಲಿ ಚೆಕಪ್ ಈ ಮಂತ್ ಹೋಗಿರಲಿಲ್ಲ. ಸೊ ಒನ್ಸ್ ವಿಸಿಟ್ ಮಾಡ್ಕೊಂಬರೋಣ. ನನ್ನ ಡೆಲಿವರಿ ಆಗಿರೋ ಹಾಸ್ಪಿಟ್ಲಲ್ಲೇ ಮಕ್ಕಳು ಡಾಕ್ಟ್ರು ಬರ್ತಾರೆ. ಸೊ ಅಲ್ಲೇ ಚೆಕಪ್ ಮಾಡಿಸೋದು ಪಾಪುಗೆ ಯಾವಾಗಲೂ. ಆ್ಯಂಡ್ ವ್ಯಾಕ್ಸಿನ್ ಏನಾರ ಇತ್ತು ಅಂದರೆ 3.5 ಮಂತ್ವರೆಗೂ ವ್ಯಾಕ್ಸಿನ್ ಇದ್ದಾಗ ಏನು ಚೆಕಪ್ ಏನು ಮಾಡಿಸ್ತಿರ್ಲಿಲ್ಲ, ಅಲ್ಲೇ ಚೆಕಪ್ ಮಾಡೋರು ವ್ಯಾಕ್ಸಿನ್ ಕೊಡಿಸ್ಬೇಕಾದ್ರೆ. ಬಟ್ ಇವಾಗೇನು ವ್ಯಾಕ್ಸಿನ್ ಇಲ್ಲ, 3.5 ಮಂತ್ ಆದಮೇಲೆ 9 ಮಂತಿಗಿರೋದು ವ್ಯಾಕ್ಸಿನು. ಸೊ ಅದಕ್ಕೋಸ್ಕರ ಮಧ್ಯ ಮಿಡಲಲ್ಲಿ ಒಂದು ನಾನು ಚೆಕಪ್ ಮಾಡಿಸ್ತೀನಿ. ಸೊ ನಾನು, ನಮ್ಮಮ್ಮ, ನನ್ನ ಹಸ್ಬೆಂಡ್ ಇಷ್ಟು ಜನ ಹೋಗ್ತಾ ಇದ್ದೀವಿ. ಈ ಸುಂಕದಕಟ್ಟೆ ಸೈಡೆಲ್ಲ ಹೋಯಿತು ಅಂದರೆ ತುಂಬಾ ಫುಲ್ಲು ಟ್ರಾಫಿಕ್. ಟ್ರಾಫಿಕ್ ಅಂದರೆ ಎಷ್ಟು ಟ್ರಾಫಿಕ್ ಗೊತ್ತಾ? ನಾವು ಅರೌಂಡ್ 3 ಓ ಕ್ಲಾಕಾಗೆ ಹೊರಟಿದ್ದು. ಅಲ್ಲಿ ಹಾಂ 3 ಓ ಕ್ಲಾಕಾಗೇ ಎಷ್ಟು ಟ್ರಾಫಿಕ್ ಇತ್ತು ಗೊತ್ತಾ? ಮಧ್ಯಾಹ್ನನೇ ಟ್ರಾಫಿಕಲ್ಲಿ ಹೋಗೋದಕ್ಕೂ ಸಖತ್ ಬಿಸಿಲು. ಆ್ಯಂಡ್ ನಮ್ಮದು ಹಾಸ್ಪಿಟಲ್ ಇರೋದು ಬಸವೇಶ್ವರ ನಗರ ಅಲ್ವಾ, ಸೊ ಈ ರೂಟ್ ಮೇಲೆ ಹೋಗಬೇಕು ನಿಧಾನಕ್ಕೆ. ಸೊ ಅದಕ್ಕೋಸ್ಕರ ಈ ರೂಟ್ ಮೇಲೆ ಹೋದ್ವಿ. ಆ್ಯಂಡ್ ಬೇರೆ ರೂಟ್ ಕೂಡ ಇದೆ, ಅದು ಫುಲ್ಲು ಏನೋ ಅಂತಾರಲ್ಲ ಹಳ್ಳ ಅದು ಇದು ಅಂತೆಲ್ಲ. ಸೊ ಅದಕ್ಕೋಸ್ಕರ ಈ ರೂಟಲ್ಲೇ ಹೋದ್ವಿ. ಸುಂಕದಕಟ್ಟೆ ಕಾಮಾಕ್ಷಿ ಪಾಳ್ಯ ಸೈಡ್ ಹೋದರೆ ನಿಯರೆಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋದ್ವಿ. ಆ್ಯಂಡ್ ಸಖತ್ ಬಿಸಿಲಪ್ಪ, ಎಷ್ಟು ಬಿಸಿಲು ಗೊತ್ತಾ, ಕಾರಲ್ಲಿ ಕುತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಬಿಸಿಲು. ಪಾರ್ಕಿಂಗ್ ಬೇರೆ ಇರಲ್ಲ ಹಾಸ್ಪಿಟ್ಲ್ ಹತ್ರ, ಅಲ್ಲಿ ನಿಂತ್ಕೊಂಡು ಅಲ್ಲೆಲ್ಲ ಬಿಸಿಲು ನೋಡಿ ಎಷ್ಟು ಟ್ರಾಫಿಕ್ ಇತ್ತು ಗೊತ್ತಾ. ಆ್ಯಂಡ್ ನಮ್ಮ ಏರಿಯಾದಲ್ಲಿ ಏರೋಹಳ್ಳಿ ಕ್ರಾಸ್ ಅಂತ ಹೇಳ್ತಾರಲ್ಲ, ಅಲ್ಲಿ ದೊಡ್ಡ ಜಾತ್ರೆ ಆಗುತ್ತೆ. ಅದನ್ನೇ ಅಲ್ಲಿ ಮೇಲ್ಗಡೆ ಹಾಕಿರೋದು ಆಂಜನೇಯ ಸ್ವಾಮಿ ಇದು ಜಾತ್ರೆ ಇದು. ಆ್ಯಂಡ್ ಹೋಗೋಕ್ಕೆ ಆಗಲ್ಲ, ಎಲ್ಲೋಗೋದು ಪಾಪುನೆಲ್ಲ ಇಟ್ಕೊಂಡು. ಸೊ ಅದಕ್ಕೋಸ್ಕರ ಹಾಸ್ಪಿಟ್ಲ್ಗೆ ಹೋದ್ವಿ.
ಹುಡುಗಿ ನಮ್ಮ ಹಸ್ಬೆಂಡ್ ಬಂದಿದ್ರು ನೋಡಿ ಆಪರೇಷನ್ ಥಿಯೇಟರ್ ಒಳಗೆ.
ನಿಮ್ ಕೈ ಹಿಡ್ಕೊಂಡಿದ್ರಲ್ಲ ಅವ್ರು. ಇಷ್ಟು ದೊಡ್ಡದಾಗಿದೆಯಾ? ಏನ್ ಹೆಸರು ಇಟ್ಟಿದ್ದಾರೆ?
ರಕ್ಷಾ.
ರಕ್ಷನಾ? ನಮ್ಮಲ್ಲಿ ದೀಕ್ಷೆ ಇದೆ, ರಕ್ಷೆ ಇದೆ.
ತೋರಿಸ್ತಾ ಇದೀವಿ ಇಲ್ಲೇನೆ.
ಹೌದಾ?
ಏನ್ ಹ್ಞೂ, ಅಡ್ಮಿಟ್ ಆಗಿದ್ದೆ ಬ್ಲೀಡಿಂಗ್ ಆಗಿ.
ಈಗ ಅಡ್ಮಿಟ್ ಆಗಿದೆಯಲ್ಲ?
ಒಂದು ವಾರಕ್ಕೆ ಬರೋಕ್ಕೆ ಹೇಳಿದ್ರು. ಈಗ ಮತ್ತೆ ಚೆಕ್ ಮಾಡ್ಸೋಕ್ಕೆ ಸ್ವಲ್ಪ ಇದು.
ಪ್ಯಾಂಟ್ ಒಂದು ಎತ್ಕೊಳ್ಳಿ. ನಿಮ್ ದುಂಡಿ ನೋಡಿದ್ರ? ಸಣ್ಣ ಆಗ್ಬಿಟ್ಟಿದಲ್ಲ ಈಗ.
ಹೌದು, ಹುಡ್ತಾನೆ ಹೆಂಗಿದ್ಲು.
ಹ್ಮ್.
ಇಷ್ಟೇ ಇದೆಯಲ್ಲ ಹುಟ್ಟುವಾಗ. ಇಷ್ಟೇ ಇದೆಯಾ? ಟಿಶ್ಯೂ ಇದೆಯಾ?
ವಾಮಿಟ್ ಮಾಡ್ತಾ.
ಅಂದ್ರೆ ಮಿಲ್ಕ್ ಕೊಟ್ಟಿರ್ತಾರಲ್ಲ. ಟಿಶ್ಯೂ ಇದೆಯಾ? ಬೇಕಾ? ಒರ್ಸ್ಕೊಳಕ್ ಬೇಕಾ? ಎಷ್ಟು ತಿಂಗಳಾಯ್ತು?
5.
5 ಮಂತ್.
5 ತುಂಬ್ತು.
ಸ್ಟಾರ್ಟಿಂಗ್ ಬಂದಿದ್ರಲ್ಲ ನೀವು.
ಆ್ಯಂಡ್ ನಾನು ಹೇಳಿದ್ನಲ್ಲ ಜಾತ್ರೆ ಅಂತ, ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು 15 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಸೊ ತುಂಬ ದೊಡ್ಡ ಜಾತ್ರೆ, ಆಂಜನೇಯ ಸ್ವಾಮಿದು ದೊಡ್ಡ ಜಾತ್ರೆ ಆಗುತ್ತೆ. ಆ್ಯಂಡ್ ಅಲ್ಲಿ ಹಾಸ್ಪಿಟ್ಲಲ್ಲಿ ಇದ್ರಲ್ಲ ಅವರೆಲ್ಲ ಎಷ್ಟು ಚೆನ್ನಾಗಿ ನನಗೆ ಕೇರ್ ಮಾಡಿದರು ಗೊತ್ತಾ? ತುಂಬಾ thanks ಹೇಳಬೇಕು ಅವರಿಗೆ. ನನಗೆ ಪಾಪುಗೆ ಫೀಡ್ ಮಾಡೋಕ್ಕೆಲ್ಲ ತುಂಬಾ ಕಷ್ಟ ಆಗ್ತಾಯಿತ್ತು. ಎಷ್ಟು ನಮ್ಮ ಮನೆಯವ್ರ ಥರ ಅಂತೇಳಿ ತುಂಬ ಕೇರ್ ಮಾಡಿದ್ರು ಅವರಂತೂ. ಸೊ ಅದಕ್ಕೆ ಅವ್ರಿಗೆ ನೆನಪಿದೆ, ಪಾಪು ಅಷ್ಟು ವೇಟ್ ಇದ್ಲು ಸ್ಟಾರ್ಟಿಂಗಲ್ಲೇ. ಅವರೆಲ್ಲ ದುಂಡಿ ದುಂಡಿ ಅಂತೆಲ್ಲ ಪಾಪುನ ರೇಗಿಸ್ತಾ ಇದ್ರು. ಸೊ ಇವಾಗ ಕರ್ಕೊಂಡು ಹೋಗ್ದ ತಕ್ಷಣ ಅವ್ರಿಗೆ ಫುಲ್ ಖುಷಿ ಆಗೋಯ್ತು. ಆ್ಯಂಡ್ ಕರ್ಕೊಂಡು ಹೋಗ್ತಿದ್ದೆ ಮಂತ್ಲಿ ಮಂತ್ಲಿ, ಬಟ್ ಅವರೆಲ್ಲ ಸಿಗ್ತಾನೆ ಇರಲಿಲ್ಲ. ಆಪ್ರೇಷನ್ ಥಿಯೇಟ್ರಲ್ಲಿ ಇರ್ತಾರೆ, ಇಲ್ಲ ಒಬ್ಬೊಬ್ರು ಲೀವಲ್ಲಿ ಇರ್ತಾರೆ, ಇಲ್ಲ ಬೇರೆ ಬೇರೆ ಶಿಫ್ಟಲ್ಲಿ ಇರ್ತಾರೆ. ಸೊ ಇವತ್ತು ಎಲ್ಲ ಒಟ್ಟಿಗೆ ಇದ್ರಲ್ಲ, ಅವರೆಲ್ಲ ಫುಲ್ ಖುಷಿ ಆಗೋಯ್ತು. ಅಮ್ಮ ಕೈಲಿ ಹೇಳಿ ಕಳಿಸ್ತಾ ಇದ್ರಂತೆ ಹೋದಾಗೆಲ್ಲ ನಮ್ಮಮ್ಮವರು, ಕರ್ಕೊಂಬನ್ನಿ ಕರ್ಕೊಂಬನ್ನಿ ನೋಡಬೇಕು ಅಂತ. ಸೊ ಫೈನಲಿ ಇವತ್ತು ಹೋದ್ವಿ. ಪಾಪುನ ನೋಡಿ ತುಂಬಾ ಖುಷಿ ಆಯಿತು ನಮ್ಮ ಅವ್ರಿಗಂತೂ, ನನಗೂ ತುಂಬ ಖುಷಿ ಆಯಿತು. ಆ್ಯಂಡ್ ಡಾಕ್ಟರ್ ಹತ್ರನೂ ಕರ್ಕೊಂಡೋಗಿ ಮಾತಾಡ್ಸಿದ್ವಿ. ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಡಾಕ್ಟರ್ ತುಂಬ ಬ್ಯುಸಿ ಇದ್ದರು. ಆ್ಯಂಡ್ ಪಾಪುನೆಲ್ಲ ಮುದ್ದಾಡಿ ಅವರು ತುಂಬ ಖುಷಿ ಪಟ್ಟರು. ಹಾಗೆ ಹೋಗ್ತಾ ಪಾನಿಪುರಿ ತಿಂದ್ವಿ. ಆ್ಯಂಡ್ ಮನೆಗೂ ಪಾರ್ಸೆಲ್ ತೊಗೊಂಡಿದ್ವಿ, ನಮ್ಮ ಅಪ್ಪ ಇರ್ತಾರೆ ಅಂತ ಹೇಳಿ ಅಲ್ಲೂ ತಿಂದ್ವಿ.
ತಗೋ ಹಂಗೆ. ಅಲ್ಲ, ಹೊಜ್ಜಿಕೊಂಡು ಹೊಜ್ಜಿಕೊಂಡು ವಿಡಿಯೋ ಮಾಡ್ಕೊಂಡು ತಿಂತೀನಿ.
ಇದಂತೂ ನನ್ನ ಫೇವ್ರೇಟ್ ಇದು ಪಾನಿಪುರಿ.
ನನಗೆ ಹಂಗೆ ಬಾಯಿ.
ಆ್ಯಂಡ್ ಮನೆಗೂ ಪಾರ್ಸೆಲ್ ತೊಗೊಂಡಿದ್ವಲ್ಲ, ಸೊ ಮನೇಲೂ ತಿಂದು ನಮ್ಮ ಅಪ್ಪಂಗೆ ನಾನೇ ಮಾಡ್ಕೊಡೋದು ಪಾನಿಪುರಿ. ನಮ್ಮ ಮನೇಲಿ ತೊಗೊಂಡು ಹೋದರೆ ತುಂಬಾ ಚೆನ್ನಾಗಿರುತ್ತೆ ಅದು ಮಾಡೋಕ್ಕೆ. ಸೊ ಇಷ್ಟು ಸೊಪ್ಪು ಯಾರಿಗಜ್ಜಿ?
ನಮಗೆ ಕಣಮ್ಮ. ಬಸ್ಸಾರು ಮಾಡೋಕ್ಕೆ ತೊಗರಿಬೇಳೆ, ಇನ್ನು ಹೆಸ್ರು ಕಾಳು ಹಾಕಿ ಬಸ್ಸಾರು ಮಾಡೋಕ್ಕೆ. ಎಲ್ಲ ನಮಗೆ ಬಸ್ಸಾರು ಮಾಡೋಕ್ಕೆ.
ಯಾವಾಗ ಹೋಗ್ತೀಯ ಊರಿಗೆ?
ಎಲ್ಲವ ಈಗಲೇ ಹೋಗೋದು ಬತ್ತು, ಇನ್ನೂ 8 ದಿವಸ ಬೇಕು. ಈಗಲೇ ಎಲ್ಲಿ ಹೋಗ್ತೀನಿ?
ತೋರಿಸಿ. ಬರೀ ಸಬ್ಬಕ್ಕಿ ಸೊಪ್ಪಲ್ಲ?
ಹೌದು, ಬರೀ ಸಬ್ಬಕ್ಕಿ ಸೊಪ್ಪೆ ಕಣವ.
ವೈಟ್ ಆಗ್ಬಿಟ್ಟಿದ್ಯಲ್ಲ ಇಲ್ಲಿ ಬಂದು. ಊರಲ್ಲಿ ಕರ್ರಗಿದ್ದು ಇಲ್ಲಿ ಬಂದು ಬೆಳ್ಳಗಾಗದಾ?
ಹ್ಞೂ, ಅಲ್ಲಂತೂ ಬಿಸಿಲಿಗೆ ಓಡಾಡ್ತೀವಿ, ಕೆಲಸ ಮಾಡ್ತೀವಿ ಅಲ್ಲಿ ಮನೆಮ.
ಬೈ, ನಿಂಗೆ ಏನೋ ಒಂದು ಕೇಳ್ತೀನಿ. ಇಷ್ಟೆಲ್ಲ ಕೆಲಸ ನೀನೇ ಮಾಡೋದು? ಪಾತ್ರೆ ಎಲ್ಲ ನೀನೇ ತೊಳೆಯೋದು?
ಹ್ಞೂ, ನಾನೇ ತೊಳೆಯೋದು ಪಾತ್ರೆ ಎಲ್ಲನೂ.
ಯಾರು ನೋಡಿದವ್ರು ನಿಜನೇ ಅನ್ಕೊಂಡ್ಬಿಡ್ಬೇಕು, ಏನು ಮಾಡಲ್ಲ, ಹುಟ್ಟು ಸೋಂಬೇರಿ, ನಾವೇ ಮಾಡಿರ್ಬೇಕು ನಿಂಗೆ.
ಓ.
ಕೆಲ್ಸದವ್ರು ಬಂದಿಲ್ವಾ?
ಕೆಲಸದಳು 8 ದಿವಸ ಆತು ಕೈ ಕೊಟ್ಟು. ಈಗ ನಾನೇ ಮಾಡ್ಕೊಂಡು ಹೋಗ್ಬೇಕು ಎಲ್ಲದನ್ನೂ. ನನ್ನ ಕೈಲಿ ಆಗಕ್ಕಿಲ್ಲ ಮಾಡೋಕ್ಕೆ. ಅಲ್ಲಿ ತೋಟಕ್ಕೆ ಹೊಲ್ತಕ್ಕೆ ಹೋಗ್ಬೇಕು ಇವತ್ತು ಅಂಟದ್ದೆ, ಅದಕ್ಕೆ ಆಗಲೇ ಇಲ್ಲ ಹೋಗೋಕ್ಕೆ. ಇವತ್ತು ಕೆಲಸದಳು ಕೈ ಕೊಟ್ಲ, ಇನ್ನೇ ಮಾಡೋಣ, ನಾನೇ ಮಾಡ್ತಾ ಇದ್ದೀನತ್ತ.
ಅಮ್ಮ ಮಾಡ್ತಾ ಇಲ್ಲ?
ಅಯ್ಯೋ, ಅಮ್ಮನು ಮಾಡುತ್ತಿ ಏನು ನನ್ನ ಕೈಲಿ
ನಮ್ಮ ಅಜ್ಜಿ ಹಿಂಗೆ ವಟ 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 ಅಂತ ಇರ್ತದೆ ಮೇಲೆ, ಎಲ್ಲಾರ ಹತ್ರನೂ ಬೈಸ್ಕೊಳ್ಳೋದು.
ನಾನು ಆದಷ್ಟು ಮಾಡಿಕೊಡ್ಬೇಕಲ್ಲ, ಇನ್ನೇನು ಮಾಡೋಣ, ಊರಿಗೆ ಹೋಗೋಣ ಅಂತ ಅಂದರೆ ಹಿಂಗಾಗೈತಿ.
ಮತ್ತಿನ್ನೇನು ಸಮಾಚಾರ? ಎಷ್ಟೊಂದು ದಿನ ಆಯ್ತಲ್ಲ ವಿಡಿಯೋ ಕಾಣಿಸ್ಕೊಂಡು.
ಏನು ಮಾಡೋಣ ಕೆಲಸ? ಇನ್ನು ಪಾಪನ ಬಟ್ಟೆ ತೊಳಿಬೇಕು, ಪಾತ್ರೆ ಉಜ್ಜಬೇಕು.
ಒಬ್ಳೆ?
ಒಬ್ಬಳೆ.
ಅಮ್ಮ ಬರಲ್ಲ?
ಅಮ್ಮ ಬರಲ್ಲ, ಅಡುಗೆ ಮಾಡ್ತಾ ಐತಲ್ಲ. ಅಮ್ಮ ಬರಲ್ಲ, ಅಡುಗೆ ಮಾಡ್ತಾ ಐತಲ್ಲ. ಏನು ಮಾಡೋಣ? ಆಮೇಲೆ ಬರುತ್ತೆ.
ಮತ್ತೆ?
ಅಯ್ಯೋ, ಮತ್ತಂದ್ರೆ ಇನ್ನೇನು ಹೇಳೋಣ?
ಇಲ್ಲಿ ಬಾ, ಚೆನ್ನಾಗಿ ಕಾಣುತ್ತೆ ಬೆಳಕಿಗೆ. ಬಿಸಿಲೆಲ್ಲ ಚೆನ್ನಾಗಿ ಕಾಣುತ್ತೆ, ಬಾ.
ಬಿಸಿಲಿಗೆ ಚೆನ್ನಾಗಿ ಕಾಣುತ್ತೆ.
ಇನ್ನೇನಾರ ಹೇಳು.
ಏನು ಹೇಳೋಣ, ನಾಡ್ಕ ಇದು ಇವತ್ತು ಊರಿಗೆ ಹೊಂಟಿದ್ವಿ.
ಯಾಕೆ ಹೋಗ್ಲಿಲ್ಲ?
ಅದೆಲ್ಲ ನಲ್ಲಿ ಹಾಕರ್ ಬಂದವ್ರಂತೆ, ಹೋಗ್ಬೇಕಾಯ್ತು. ಇನ್ನೆಲ್ಲಿ ಕೆಲಸದವ್ರು ಬರ್ಲವಲ್ಲ ಆತ ಉಳ್ಕೊಂಡು ಇನ್ನೇನು ಹೋಗೋಣ?
ನಮ್ಮ ಅಜ್ಜಿ ಏನಾರ ಕೇಳ್ತೀರ, ಒಂದ್ರ ಮೇಲೆ ಒಂದು ಒಂದು ಒಂದ್ರ ಮೇಲೆ ಒಂದು ಪ್ರಾಬ್ಲಮ್ ಹೇಳ್ತಾನೆ ಇರ್ತಾರೆ. ಅದಕ್ಕೆ ಮಾತಾಡ್ಸಕ್ಕೆ ಹೋಗೋದಿಲ್ಲ ವಿಡಿಯೋದಲ್ಲಿ.
ಸರಿ.
ಕಾಯಿ ಬೇರೆ ಬಂದವು, ಕಾಯಿ ಕೆಡಿಸ್ಬೇಕು ಹೋಗಿ.
ಹ್ಞೂ, ಹೇಳದು ಇನ್ನೇನಿದ್ದಾವೆ?
ಕಾಯಿ ಬಂದವೆ, ಕಾಯಿ ಕೆಡಿಸ್ಬೇಕು. ಶಿವರಾತ್ರಿ ಹಬ್ಬ ಹಬ್ಬ ಬಂದೈತೆ, ಧೂಳು ದುಂಬು ಬಡ್ಕೋಬೇಕು, ಚಾಪ್ಗಳು ತೊಳ್ಕೊಬೇಕು, ಬೆಡ್ಶೀಟ್ಗಳು ತೊಳ್ಕೊಬೇಕು, ನೆಲಗಳು ತೊಳ್ಕೊಬೇಕು.
ಇದನ್ನೇನಾರ ವೀಡಿಯೋಗೆ ಹಾಕ್ಬಿಟ್ರೆ ಅಷ್ಟೇ ನನ್ನ.
ಪಾತ್ರೆಗಳೆಲ್ಲ ಇಳಿಸ್ಕೋಬೇಕು. ಇನ್ನೇನು ಮಾಡೋಣ, ಮಾಡಬೇಕಲ್ಲ, ಮಾಡದೇ ಇದ್ರೆ ಆಗುತ್ತಾ? ಮಾಡಲೇಬೇಕು, ಏನು ಮಾಡೋದು?
ಸರಿ. ಎಷ್ಟೊಂದು ದಿನ ಆಗೋಯ್ತು ಅಜ್ಜಿ ಜೊತೆ ಮಾತಾಡಿಸಿ, ಅದಕ್ಕೆ ವೀಡಿಯೋ ಸುಮ್ಮನೆ ಮಾಡ್ತಾ ಇದ್ದೀನಿ. ಇವತ್ತು ಪಾಪು ಫೋಟೋ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿಗೆ 5 ಮಂತ್ ಫುಲ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ 6ಗೆ ಎಂಟೆಡ್ ಆಗ್ತಾ ಇದ್ದಾಳೆ. ಸೊ ಫುಲ್ ಖುಷಿ. ಹೇಗೆ 5 ತಿಂಗಳಾಯಿತು ಅಂತಲೇ ಗೊತ್ತಾಗಲ್ಲ. ಎಷ್ಟು ಬೇಗ ಮಕ್ಕಳು ಎಷ್ಟು ಬೇಗ ಬೆಳೀತಾರೆ. ಈಗೀಗ ನಂಗೆ ಡೆಲಿವರಿ ಆಗಿರೋದು ಅಂತ ಅನ್ನಿಸ್ತಿದೆ. ಆ್ಯಂಡ್ ತುಂಬಾ ಖುಷಿ, ಇಷ್ಟು ಬೇಗ 5 ತಿಂಗಳಾಯಿತು ಪಾಪುಗೆ ಅಂತ. ನೆಕ್ಸ್ಟ್ 6ಗೆ ಎಂಟೆಡ್ ಆಗ್ತಿದ್ದಾಳೆ. ಬನ್ನಿ, ನಾನು ಹೇಗೆ ಫೋಟೋಶೂಟ್ ಮಾಡ್ತೀನಿ ಪಾಪುದು ಆ್ಯಂಡ್ ಯಾವ ಥೀಮಲ್ಲಿ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಈ ಮಂತ್ ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಸೊ ಅದಕ್ಕೋಸ್ಕರ ರೋಸಸಲ್ಲೇ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ, ಎಷ್ಟು ಬೇಗ ಎಷ್ಟು ಬೇಗ ಬೇಗ ಮಕ್ಕಳು ಎಷ್ಟು ಗ್ರೋ ಆಗ್ತಾರೆ ಅಂತ ನಂಬೋಕ್ಕೆ ಆಗ್ತಾಯಿಲ್ಲ, ಎಷ್ಟು ಬೇಗ ಪಾಪುಗೆ 5 ತಿಂಗಳಾಯಿತು ಅಂತ. ಇನ್ನು 3 ಮಂತ್ಸ್ ಆಯಿತು ಅಂದರೆ 9 ಮಂತ್, ಇನ್ನು ಮತ್ತೆ 6 ಮಂತ್ 7 ಮಂತ್ ಆಯಿತು ಅಂದರೆ 1 ಇಯರ್ ಕಂಪ್ಲೀಟ್ ಆಗುತ್ತೆ. ಸೊ ಫುಲ್ ಖುಷಿ ನನಗೆ. ಬನ್ನಿ, ವೀಡಿಯೋನ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಯಾವ ಡ್ರೆಸ್ ಹಾಕೋದು ಪಾಪುಗೆ ವ್ಯಾಲೆಂಟೈನ್ಸ್ ಡೇಗೆ? ರೆಡ್ ರೆಡ್ ಚೆನ್ನಾಗಿರುತ್ತೆ ಅಂತ ನೋಡ್ತಾ ಇದ್ದೆ. ಬಟ್ ಇವನ್ನೆಲ್ಲ ತೊಗೊಂಡೆ, ಬಟ್ ಇದು ಯಾವ ಬಟ್ಟೆಗಳು ನಾನು ಹಾಕಲಿಲ್ಲ. ಒಂದು ಜೀನ್ಸ್ ಮಿಡಿ ಹಾಕ್ಬಿಟ್ಟು ಒಂದು ಟೀ ಶರ್ಟ್ ಹಾಕಿದ್ದೆ ಅಷ್ಟೇ. ಸುಮ್ಮನೆ ತೊಗೋತೀನಿ, ಇದು ಹಾಕೋದಾ ಅದು ಹಾಕೋದಾ ಅಂತ, ಬಟ್ ಕನ್ಫ್ಯೂಸ್ ಆಗಿ ಲಾಸ್ಟಿಗೆ ಇದು ಯಾವುದು ಬೇಡ ಅಂತೇಳಿ ಜಸ್ಟ್ ಒಂದು ಜೀನ್ಸ್ ಮಿಡಿ ಮತ್ತು ಒಂದು ಟಾಪ್ ಹಾಕಿದ್ದೆ ಅಷ್ಟೇ ಪಾಪುಗೆ. ಯಾವ್ದು ಹಾಕಿದ್ರು ಮಕ್ಕಳು ಎಷ್ಟು ಕ್ಯೂಟಾಗಿ ಕಾಣಿಸ್ತಾರಲ್ಲ, ಎಷ್ಟು ಕ್ಯೂಟಾಗಿರುತ್ತೆ ನೋಡಿ ಡ್ರೆಸ್ ಎಲ್ಲ. ಸೊ ಬನ್ನಿ ತೋರಿಸ್ತೀನಿ ಫೋಟೋ ಹೇಗಿದೆ ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳಲ್ಲ ಪಾಪು. ಆ್ಯಂಡ್ ಇದೆಲ್ಲ ಆರ್ಟೆಲ್ಲ ಇದು ಮಾಡಿದೆ, ಎಷ್ಟು ಒಂದೇ ನಿಮಿಷಕ್ಕೆ ಅಲ್ಲಿ ಮಲಗಿಸಿದ ತಕ್ಷಣವೇ ಕೈ ಹಾಕ್ಬಿಟ್ಟು ಎಲ್ಲ ಗೋಜ್ಬಿಟ್ಲು, ಎಲ್ಲ ಹಾಳು ಮಾಡಿಬಿಟ್ಲು. ಅದು ಮಕ್ಕಳಂದರೆ ಹಾಗೆ ಅಲ್ವಾ. ಸೊ ನಾನೇನು ಬೇಜಾರೇನು ಮಾಡ್ಕೊಂಡಿಲ್ಲ, ಜಸ್ಟ್ ಅವಳಿಗೋಸ್ಕರ ಅಲ್ವಾ ಇದೆಲ್ಲ ಫೋಟೋಶೂಟ್ ಮಾಡೋದು. ಸೊ ಅವಳ ಖುಷಿನೇ ಸಾಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದು ಮಾಡಿದ್ವಿ. ಆ್ಯಂಡ್ ನಾನು ಏನೇ ಒಂದು ಏನಾರ ಫೋಟೋಶೂಟು ಇಲ್ಲ ಏನಾರ ಮಾಡಬೇಕಂದ್ರೆ ಏನಾರ ಒಂದು ಆಗ್ತಾ ಇರುತ್ತೆ. ಇದು ಎಷ್ಟು ನೈಟಲ್ಲಿ ಮಾಡಿದ್ದು, ಹಾಸ್ಪಿಟ್ಲಿಂದ ಬಂದು ಮಾಡಿದ್ದಿದ್ದು. ಚೆನ್ನಾಗಿದೆಯಾ? ಎಷ್ಟು ನೋಡಿ ಆರ್ಟ್ ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಾ, ಎಲ್ಲ ಗೋಜ್ಬಿಟ್ಲು. 5 ಅಂತ ಎಲ್ಲ ರೋಸಸಲ್ಲೇ ಮಾಡಿದೆ, ರೆಡ್ ರೋಸಸ್. ಆ್ಯಂಡ್ ನೆಕ್ಸ್ಟ್ 6ಗೆ ಎಂಟೆಡ್ ಆಗ್ಬೇಕಾದ್ರೆ ಯಾವ ಥರ ಥೀಮಲ್ಲಿ ಮಾಡೋದು ಅಂತ ನೋಡಬೇಕು. ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಜಸ್ಟ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಅಲ್ಲಿವರೆಗೂ keep watching. Bye bye, take care.